ಗ್ರಾಮ ಪಂಚಾಯತಿಯ ನೂತನ ಕಟ್ಟಡ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಆಯೋಜನೆ ಮಾಡಿದ್ದಾರೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಮತ್ತು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು ಮತ್ತು ವಿಶೇಷವಾಗಿ ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರುಗಳು ಪಕ್ಷಾತೀತವಾಗಿ ಒಂದು ಪಂಚಾಯ ಒಂದು ಗ್ರಾಮ ಪಂಚಾಯತಿ ಕಟ್ಟಡವನ್ನು ಇವತ್ತು ಗುದ್ದಲಿ ಪೂಜೆ ಆಯೋಜನೆ ಮಾಡಿ ನನ್ನೂ ಬರಬೇಕು ಅಂತ ಕೇಳಿದ್ರು, ನಾನು ಬಂದಿದ್ದೀನಿ. ಆ ಜೊತೆ ವಿಶೇಷವಾಗಿ ನಮ್ಮ M L C Anil Kumar ಅವರು ಕೂಡ ಈ ಕಾರ್ಯಕ್ರಮ ಭಾಗವಹಿಸಿರೋದು ಒಂದು ವಿಶೇಷ. ಸುಮಾರು ಒಂದು ಐವತ್ತು ಲಕ್ಷದಲ್ಲಿ ಈಗಾಗಲೇ ಗ್ರಾಮ ಪಂಚಾಯತಿಯಲ್ಲಿ ಈ ಕಟ್ಟಡಕ್ಕೆ ಅನುದಾನವನ್ನು ಆಯೋಜನೆ ಮಾಡ್ಕೊಂಡಿದ್ದಾರೆ, ಐವತ್ತು ಲಕ್ಷ. ಅದ್ರ ಜೊತೆಯಲ್ಲಿ ನಮ್ಮ ಎಮ್ ಎಲ್ ಸಿ ಅವರು ಕೂಡ ಅವರು ಹೇಳಿದರು ನನ್ನ ಅನುದಾನದಲ್ಲೂ ಕೂಡ ಕೊಡ್ತೀನಿ ಅಂತ. ಮತ್ತು ನನ್ನ ಶಾಸಕರ ಅನುದಾನದಲ್ಲೂ ಕೂಡ ಕೊಡ್ತಿದ್ದೀನಿ, ಎಲ್ಲ ಕಡೆನೂ ಇಲ್ಲೂ ಕೊಡ್ತೀನಿ. ಒಂದು ಒಳ್ಳೆ ಗ್ರಾಮ ಪಂಚಾಯತಿ ಕಟ್ಟಡ ಇಲ್ಲಿ ಆಗಬೇಕು. ಯಾಕಂದರೆ ಗ್ರಾಮ ಪಂಚಾಯತಿ ಇಲ್ಲಿ ರಾಜನಹಳ್ಳಿಯಲ್ಲಿ ಕಟ್ಟಡ ತುಂಬ ಪ್ರಾಬ್ಲಮ್ಸ್ ಇತ್ತು. ಅದ್ರ ಜೊತೆಗೆ ಇದ್ದಿದ್ದ ಕಟ್ಟಡ ಮೇಲೂ ಕೂಡ ಕಾನೂನು ಕಟ್ಟಲೆಯಲ್ಲೂ ಕೂಡ ಅದು ಪ್ರಾಬ್ಲಮ್ ಆಗಿತ್ತು, ಅಲ್ಲೇನಪ್ಪ ಪ್ರಾಬ್ಲಮ್ ಆಗಿತ್ತು. ಆದಷ್ಟು ಬೇಗನೆ ಈ ಕಟ್ಟಡವನ್ನು ಪ್ರಾರಂಭ ಮಾಡಬೇಕು. ಗುದ್ಲಿ ಪೂಜೆ ಆಗಿದೆ. ಕನಿಷ್ಠ ಒಂದು ವರ್ಷ ಒಳಗಡೆ ಒಂದು ಒಳ್ಳೆ ಮಾದರಿ ಗ್ರಾಮ ಪಂಚಾಯತಿ ಕಟ್ಟಡವನ್ನು ಆಗೋದಕ್ಕೆ ನಾನು ಈಗಾಗಲೇ ಎಲ್ಲ ಇಂಜಿನಿಯರ್ಸ್ಗೂ ನಮ್ಮ ಅಧಿಕಾರಿಗಳು ಕೂಡ ತಿಳಿಸಿದ್ದೀನಿ. ಏನು ಗ್ರಾಮ ಪಂಚಾಯತಿ ಅನುದಾನ ಇದೆ, ಏನು ಸಾಲದೆ ಬರ್ತದೆ, ಆ ಸಾಲದೆ ಇರುವಂಥ ಅನುದಾನವನ್ನು ಕೊಡಿಸುವಂಥ ಜವಾಬ್ದಾರಿ ನಂದು, ನಮ್ಮ ಎಮ್ ಎಲ್ ಸಿ ಅವ್ರದ್ದು ಕೂಡ. ನಮ್ಮ ಅನುದಾನದಲ್ಲಿ ಕೊಡ್ತೀವೋ ಇಲ್ಲ ಯಾವ ಬೇರೆ ಯಾವ ಗ್ರ್ಯಾಂಟಲ್ಲಿ ಕೊಡ್ತೀವೋ ಕೊಡಿಸೋ ಜವಾಬ್ದಾರಿ ನಮ್ಮದು. ಅದೇ ಕೆಲಸವನ್ನು ತುಂಬ ಗುಣಮಟ್ಟವಾದ ತುಂಬ ಕ್ವಾಲಿಟಿಯಾದ ಗ್ರಾಮ ಪಂಚಾಯತಿ ಬಿಲ್ಡಿಂಗ್ನ ಕಟ್ಟಬೇಕು. ಉದಾಹರಣೆ ನಮ್ಮ ತಾಲೂಕಲ್ಲಿ ಕೆಲವು ಪಂಚಾಯತಿ ತುಂಬ ಚೆನ್ನಾಗಿ ಕಟ್ಕೊಂಡಿದ್ದಾರೆ. ಆ ನಮ್ಮ ಸಂತಳ್ಳಿ ಇರ್ಬೋದು, ಮತ್ತು ದೊಡ್ಡಿ ಗ್ರಾಮ ಪಂಚಾಯತಿ.
ನೋಟವೇ
ಅಲ್ಲಿ ನೋಡ್ರಿ, ದೊಡ್ಡಿ ಅಂದರೆ ತುಂಬ ಹಿಂದುಳಿದಂಥ ಗ್ರಾಮ ಪಂಚಾಯತಿ ಅದು. ಅಂಥ ಜಾಗದಲ್ಲೂ ಕೂಡ ಒಂದು ಮಾದರಿ ಮಾಲೂರು ತಾಲೂಕಲ್ಲಿ ತಾಲೂಕಲ್ಲಿ ಗ್ರಾಮ ಪಂಚಾಯತಿ ಕಟ್ಟಡ ಆಫೀಸ್ ಎಲ್ಲಿ ಚೆನ್ನಾಗಿದೆ ಅಂದರೆ ಅದು ದೊಡ್ಡಿ ಅಂತ. ಅದನ್ನ ನೋಡಿಕೊಂಡು ಸಂತಳ್ಳಿಯವರು ಕೂಡ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನೂಟೆ ಬಿಡ್ರಿ, ಅದನ್ನು ನಾನು ನಮ್ಮ ಮನೆಯವರು ಶ್ರೀಮತಿಯವರು ಚೇರ್ಮನ್ ಆಗಿದ್ದಾಗ ಅವಾಗಲೇ ಮಾಡಿಬಿಟ್ವಿ ನಾವು. ಅದು ಆ ಕಾಲಕ್ಕೆ ಅದೇ ಫಸ್ಟ್ ಇದು ಕಟ್ಟಡ, ಇದು ಕೂಡ ಇರಲಿ. ಅದ್ರ ಜೊತೆಯಲ್ಲಿ ಇನ್ನೊಂದು ವಿಶೇಷವಾಗಿ ನಾನು ಈ ರಾಜನಹಳ್ಳಿ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರಿಗೆ ವಿಶೇಷವಾಗಿ ನಾನು ಧನ್ಯವಾದವನ್ನು ಹೇಳಬೇಕಾಗ್ತದೆ. ಏಯ್ ಬರ ಈ ಕಡೆ. ಮತ್ತೆ ಸುತ್ತಮುತ್ತಲು ಎಲ್ಲ ಹಿರಿಯರಿಗೆ, ನಾನು ಯುವಕರಿಗೆಲ್ಲ ಹೇಳೋದು ಯಾಕೆ ಹೇಳಬೇಕಾಗ್ತದೆ ಅಂದರೆ, ಇಂಥ ಒಂದು ಒಳ್ಳೆ ಜಾಗವನ್ನು ಸುಮಾರು ಅರವತ್ತೈದರಿಂದ ಎಪ್ಪತ್ತು ಎಕರೆ ಜಾಗವನ್ನು ಸರ್ಕಾರಕ್ಕಂತ ಉಳಿಸ್ಕೊಂಡಿದ್ದರಿಂದ
ಸರ್ ಕೇಳಿ ಮೂರು ವರ್ಷ.
ನಾನು ಹೇಳಿದ ಅದೇ, ಹಿರಿಯರು ಮುಖಂಡರುಗಳು ಏನು ಈ ಭಾಗದಲ್ಲಿ ರಾಜನಹಳ್ಳಿ ಭಾಗದಲ್ಲಿ ಇದ್ರಿ, ಯಾರಾದ್ರೂ ಅರ್ಜಿ ಹಾಕೊಂಡು ಉತ್ಕೊಂಡಿದ್ರೆ ಯಾರು ಏನು ಮಾಡಕ್ ಆಗ್ತಾ ಇರ್ಲಿಲ್ಲ. ಆದರೆ ನಿಮ್ಮ ಮಾತು ಗೌರವ ಕೊಟ್ಟು ಈ ಜಾಗ ಉಳಿಸ್ಕೊಂಡಿದ್ರಿಂದ ಇವತ್ತು ಮೊರಾರ್ಜಿ ಮತ್ತೆ ಕಿತ್ತೂರು ವಸತಿ ಶಾಲೆಗಳನ್ನ ನಾವು ಕಣ್ಣಲ್ಲಿ ನೋಡ್ಬೋದು.
ಅದಾಗಿರೋದು. ಗ್ರಾಮ ಪಂಚಾಯತಿಗೆ ಒಂದು ಜಾಗ ಇಲ್ಲ ಇಲ್ಲಿ ರಾಜೇನಹಳ್ಳಿ ಊರಲ್ಲಿ. ಗ್ರಾಮ ಪಂಚಾಯತಿಗೆಲ್ಲ ಒಂದು ಅಂಗನವಾಡಿ ಕಟ್ಟಡ ಕಟ್ಟಕ್ಕೆ ಜಾಗ ಇಲ್ಲ, ಕೊಡಕ್ಕಾಗ್ತಾ ಇಲ್ಲ ಅಲ್ಲಿ. ಇಂಥ ಒಂದು ವಾತಾವರಣ ರಾಜೇನಹಳ್ಳಿ ಊರಲ್ಲಿ ಅದೇ. ಅದೇ ಈ ಜಾಗ ಉಳಿಸ್ಕೊಂಡಿದ್ದರಿಂದ ಇವೆಲ್ಲ ಮಾಡೋಕ್ಕಾಯ್ತು. ಅದ್ರ ಜೊತೆಗೆ ಇನ್ನೊಂದು ಹೇಳಿರ್ತೀನಿ ನಾನು, ನನ್ನ ಆಸೆ ಇರೋದಿಲ್ಲಿ ಈ ಭಾಗದ ಜನ ನೀವು ಏನೇನು ಮಾಡ್ತೀರಿ ಏನೋ ಅದು ಸೆಕೆಂಡ್ರಿ, ರಾಜಕೀಯ ನಾನು ಮಾತಾಡೋಕೆ ಹೋಗಲ್ಲ. ಅದು ಒಂದು ನನಗೆ ಆಸೆ ಇರೋದು, ಮೊರಾರ್ಜಿ ಕಿತ್ತೂರು ನನ್ನ ಕಾಲದಲ್ಲಿ ಉದ್ಘಾಟನೆ ಆಯಿತು. ಮತ್ತೆ ಇವತ್ತು ಅಂಗನವಾಡಿ ಇದು ಗ್ರಾಮ ಪಂಚಾಯತಿ ಕಟ್ಟಡ ಇವತ್ತು ಗುದ್ಲಿ ಪೂಜೆ ಆಯಿತು. ನನ್ನ ಕಾಲದಲ್ಲಿ ಉದ್ಘಾಟನೆ ಆಗ್ತದೆ, ತೊಂದರೆ ಇಲ್ಲ, ಒಂದು ವರ್ಷಕ್ಕೆ ಆಗ್ತದೆ. ಇನ್ನು ನಾಲ್ಕು ವರ್ಷ ಸರ್ಕಾರ ಇರ್ತದೆ, ಆಮೇಲೂ ನಮ್ಮದೇ ಕಾಂಗ್ರೆಸ್ ಸರ್ಕಾರ ಬರ್ತದೆ. ಅದು ಒಂದು ಹೇಳಿರ್ತೀನಿ ನಾನು, ಈ ಜಾಗ ಏನು ಹಿರಿಯರು ಅವ್ರು ಉಳಿಸಿಟ್ಟಿದಾರೋ, ಇದು ನನ್ನ ಆಸೆ ಏನಂದ್ರೆ ನಮ್ಮ ಅನಿಲ್ ಅವರು ನಂಗೆ ಸಹಕಾರ ಕೊಡಬೇಕಾಗ್ತದೆ. ನಮ್ಮ ಸರ್ಕಾರ ಇದೆ, ಅಯ್ಯಪ್ಪನಿಗೂ ನಮ್ಗೇನು ಅಡ್ಡನೆಲ್ಲ ಮನಸ್ಸು ಮಾಡಿದ್ರೆ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ Morarji P U C hostel ಎಲ್ಲಿದೆ ಅಂದರೆ ಬರೀ ಎರಡಿದೆ, ಒಂದು ಪಾರ್ಸ್ಕೆನಲ್ಲಿ, ಇನ್ನೊಂದು ಕೆ ಜಿ ಎಫ್ ಇದೆ. ಈ ಜಾಗದಲ್ಲಿ ಪಿ ಯು ಸಿ ಮೊರಾರ್ಜಿ ಹಾಸ್ಟೆಲನ್ನು ಮಾಡಬೇಕು ಅಂತ ನಾನು ತುಂಬ ಆಸೆ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಕಾಲೇಜು ಕೂಡ ಮಾಡಬೇಕು ಅಂತಿದ್ದೀನಿ ಈ ಜಾಗದಲ್ಲಿ. ಇದು ಎರಡಕ್ಕೂ ಕೂಡ ನಮ್ಮ ಅನಿಲ್ ಅವರು ಸಹಕಾರ ತುಂಬ ಇರ್ತದೆ. ಪ್ರಯತ್ನವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ ಅಂತೇಳಿ ನಾನು ಜನಕ್ಕೆ ನಾನು ಒಂದು ಆಶ್ವಾಸನೆ ಭರವಸೆಯನ್ನು ಕೊಡ್ತೀನಿ, ಪ್ರಯತ್ನ ಮಾಡ್ತೀನಿ ಅಂತೇಳಿ. ನಂಗೆ ನಂಬಿಕೆ ಇದೆ, ಸರ್ಕಾರ ಇರೋದ್ರಿಂದ ಏನು ಅಂದ್ಕೊಂಡ್ರು ಅದೆಲ್ಲ ಆಗ್ತದೆ. ಐದು ವರ್ಷ ಬೇರೆ, ಐದು ವರ್ಷ ನಾನು ಏನು ಅಂದ್ಕೊಂಡ್ರು ರಸ್ತೆ ಯಾವುದೋ ಗುಳಿ ಬಿದ್ದೋದ್ರೆ ಗುಳಿ ಮುಚ್ಚೋಕೆ ಬಿಡಲಿಲ್ಲ ನನ್ನ. ಇವತ್ತು ನೋಡ್ತಾ ಇದ್ರೆ ಮಾಲೂರು ತಾಲೂಕಲ್ಲಿ ಎಷ್ಟು ಫಾಸ್ಟಾಗಿ ಕೆಲಸಗಳಾಗ್ತದೆ. ಸುಮಾರು ಒಂದು ವರ್ಷಕ್ಕೆ ಎಂಟುನೂರ ಐವತ್ತು ಕೋಟಿ ಇವತ್ತು ಅನುದಾನಗಳನ್ನು ಮಾಲೂರು ತಾಲೂಕಿಗೆ ಸ್ಯಾಂಕ್ಷನ್ ಮಾಡಿಸ್ಕೊಂಡಿದ್ದೀನಿ. ಅದು ಮಾಲೂರು ಫ್ಲೈಓವರ್ ಆಗಿರ್ಬೋದು, ಮಾಲೂರು ಕೆರೆ ಇಪ್ಪತ್ತೊಂದುವರೆ ಕೋಟಿ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಸುಮಾರು ಹದಿನೇಳುವರೆ ಕೋಟಿ ಆಗಿರ್ಬೋದು, ಮತ್ತು ಫೋರ್ ಲೈನ್ ರಸ್ತೆಗಳಾಗಿರ್ಬೋದು, ಎಲ್ಲೆಲ್ಲಿ ಗುಳಿ ಮುಚ್ಚಿತ್ತು ಬಿದ್ದಿತ್ತು ಆ ಗುಳಿ ಮುಚ್ಚೋದಲ್ಲ, ಹೊಸ ಹೊಸ ರಸ್ತೆಗಳು ಪ್ರಾರಂಭ ಮಾಡೋದಾಗಿರ್ಬೋದು. ನೀವು ನೋಡ್ಬೋದು ಮಾಲೂರು ಬೆಂಗಳೂರು ನಮ್ಮ ಬಾರ್ಡ್ರಿಗೆ ಹೋಗ್ಬೇಕಾದ್ರೆ ಎಷ್ಟು ಕಷ್ಟ ಆಯಿತು, ಗುಳಿ ಮುಚ್ಚೋಕೆ ಬಿಟ್ಟಿರಲಿಲ್ಲ. ಇವತ್ತು ಆ ರಸ್ತೆಗಳು ಮಾಡ್ತಾ ಇರೋದಿರ್ಬೋದು. ಇಂಥವು ಸುಮಾರು ಸುಮಾರು ಎಂಟುನೂರ ಐವತ್ತು ಕೋಟಿಗಿಂತ ಹೆಚ್ಚಿಗೆ ನಾವು ಒಂದು ವರ್ಷದಲ್ಲಿ ಅನುದಾನವನ್ನು ತಗೊಂಡಿದ್ದೀವಿ. ಗ್ಯಾರಂಟಿಗಳು ಐದು ಭರವಸೆ ಗ್ಯಾರಂಟಿಗಳು ಬಿಟ್ಟು ಮುಂದಿನ ದಿನಗಳಲ್ಲೂ ಕೂಡ ಅಷ್ಟೇ ನಾಲ್ಕು ವರ್ಷದಲ್ಲಿ ಶಾಶ್ವತವಾಗಿ ನಮ್ಮ ನಂಜೇಗೌಡ, ಮಾಲೂರು ತಾಲೂಕಿನ ನಂಜೇಗೌಡ ಅಂತ ಏನು ನಂಬಿಕೆ ಇಟ್ಕೊಂಡು ಗೆಲ್ಸ್ಕೊಂಡಿದ್ರೆ ಮಾಲೂರು ತಾಲೂಕಿನ ಜನ, ನನ್ನ ಹಣೆ ಬರ ಮುಂದೆ ಏನಾದರೂ ಆಗಲಿ ಪರ್ಮನೆಂಟಾಗಿ ಶಾಶ್ವತವಾಗಿ ನನ್ನ ತಾಲೂಕಿನ ಜನ ನಂಬಿಕೆ ಇಡೋದು, ನನ್ನ ನಂಬಿಕೆ ಉಳಿಸ್ಕೊಂಡಂಥ ಅವಕಾಶ ಏನು ಸಿಕ್ಕದೆ ಈ ಸಾರಿ ಅದನ್ನು ಬಿಡೋದೇ ಇಲ್ಲ. ನಾನು ರಾತ್ರಿ ಆಗಲಿ, ನನಗೆ ಸಂಸಾರ ಇಲ್ಲಲ್ಲ, ಹೆಂಡತಿ ಮಕ್ಕಳವ್ರೆ, ಅದು ಸಂಸಾರ ಬಾಧೆ ಇಲ್ಲ. ನಮ್ಮ ಮನೇಲಿ ಫ್ರೀ ಬಿಡ್ಬಿಡವ್ರೆ, ವ್ಯವಹಾರ ಬಿಸ್ನೆಸ್ಸು ಗೊತ್ತೇ ಇಲ್ಲ ನನಗೆ. ಎದ್ರೆ ಜನ ಬೇಕು, ತಾಲೂಕಿನ ಜನ ನಂಬಿಕೆಯನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರತಿದಿನ ಹಗಲು ರಾತ್ರಿ ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳಲ್ಲಿ ಯಾವ ಎಮ್ ಎಲ್ ಎ ಆದ್ರೂ ಪ್ರತಿದಿನ ನಾನು ಇಂಥ ಕಡೆ ಇರ್ತೀನಿ, ಇಷ್ಟೊತ್ತು ಮನೇಲಿ ಇರ್ತೀನಿ, ಪ್ರತಿದಿನ ಸಿಗ್ತೀನಿ ಅಂತ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋ ಎಮ್ ಎಲ್ ಎ ಯಾರಂದ್ರೆ ನಿಮ್ಮ ಎಮ್ ಎಲ್ ಎ ಅನ್ನೋದು ಒಪ್ಕೊಂತೀರಾ? ನೋಡ್ತೀರಾ ವಾಟ್ಸಪ್ಪಲ್ಲಿ?
ಪ್ರತಿದಿನ ಒಂದಿನ ಮೊದಲೇ ಹಾಕಿ ನನ್ನ ಜನತೆ ಸೇವೆ ಮಾಡೋದು ಜೊತೆಗೆ ಡೆವಲಪ್ಮೆಂಟ್ಸ್ಗೆ ವಿಶೇಷವಾದ ಅವಕಾಶವನ್ನು ತಗೊಬೇಕು. ನನಗೆ ಅದೃಷ್ಟ ನಮ್ಮ ಎಮ್ ಎಲ್ ಸಿ ಅನಿಲ್ ಕುಮಾರ್ ಅವರು ಕೂಡ ಮಾಲೂರು ತಾಲೂಕು ಅಂದರೆ ಯಾವುದಕ್ಕೂ ಹಿಂದೆ ಹೋಗಲ್ಲ.
ನಮಗೆ ಇನ್ನೊಂದು ಮಾಡ್ಕೊಬಿಡಪ್ಪ ನೀನು.
ನನ್ನ ನನ್ನ ಯಾವುದೇ ಮಾಲೂರು ತಾಲೂಕಿನ ಅಭಿವೃದ್ಧಿ ಅಂತ ನಂಗೆ ಸಹಕಾರವನ್ನು ಕೊಡ್ತಾರೆ.
ಇಲ್ಲೇ ಇಲ್ಲೇ ಹಾಕೋದು. ಪ್ಲೇ ಗ್ರೌಂಡ್ ಡಿಸ್ಟಿಕ್ ಲೆವೆಲ್ ಮೊನ್ನೆಲ್ಲ ಬಂದು ಮಾಡ್ಕೊಂಡು ಹೋಗೋರ ಹುಡುಗರು, ಸ್ಪೋರ್ಟ್ಸ್ ಆಡೋರೆ.
ಅವರ ಸಹಕಾರ ತುಂಬ ಇಂಪಾರ್ಟೆಂಟ್ ಇದೆ. ಸೋಲಾರ್ ಮಾಡಬೇಕು ಅಂತ ನಾನು ಸೋಲಾರ್ ಕೊಡಲ್ಲ ಅಂತ ಹೇಳಿದ್ದೀನಿ. ಸೋಲಾರ್ ಮಾಡಬೇಕು ಅಂತ ಇಲ್ಲಿ ಬಂದಿದ್ರು. ನಾನು ಏನಾಗಿ ಈಗಾಗಲೇ ಲೆಟರ್ ಕೊಟ್ಟಿದ್ದೆ, ಯಾವುದೇ ಕಾರಣಕ್ಕೂ ಸೋಲಾರ್ ಪ್ಲಾಂಟ್ ಮಾಡೋಕ್ಕೆ ಇಲ್ಲಿ ಕೊಡೋದಿಲ್ಲ ಅಂತ ಹೇಳಿದ್ದೀನಿ. ಯಾಕೆ ಕೊಡಲ್ಲ ಅಂತ ಹೇಳಿ ನೀವು ಯಾರೂ ಕೇಳೂ ಇಲ್ಲ, ನಾನು ನಿಮ್ಮ ನಿಮ್ಮನ್ನ ಕೇಳಿ ಮಾಡಲಿಲ್ಲ. ನಾನು ಇಲ್ಲಿ ಹಾಸ್ಟ್ಲ್ ಮಾಡಬೇಕು, ಪಿ ಯು ಸಿ ಹಾಸ್ಟ್ಲು ಮತ್ತು ಕಾಲೇಜ್ ಮಾಡಿಸ್ಬೇಕು ಅಂತ ನನ್ನ ಆಸೆ ಇರೋದು.
College residential.
ನೀವು ಯಾರು ನನಗೆ ಕೇಳಿದ್ರು ಕೂಡ ಮಾಡಬೇಕು ಅಂತಿದ್ದೀನಿ.
ಅಣ್ಣ, ವೆಟರ್ನರಿ ಹಾಸ್ಪಿಟಲ್ ಮಾಡ್ಸೋಣ.
ಅದನ್ನು ಆದಷ್ಟು ಬೇಗನೆ ಪ್ರಯತ್ನ ಮಾಡ್ತೀನಿ. ನಮ್ಮ ಅನಿಲ್ ಅವರು.